ಹಲೋ ಭಕ್ತರೇ, ಜೀವನದಲ್ಲಿ ಕೆಲವೊಮ್ಮೆ ನಾವು ಒಂಟಿಯಾಗಿದ್ದೇವೆ ಅನ್ನಿಸಬಹುದು. ಆದರೆ ಆ ಕ್ಷಣಗಳಲ್ಲಿ ರಾಯರ ಕರುಣೆ ನಮ್ಮನ್ನೇ ಸುತ್ತುವರೆದು ನಿಂತಿರುತ್ತದೆ. ಇಂದು ನೀವು ಕೇಳಲಿರುವ ರಾಯರ ಅದ್ಭುತ ಪವಾಡ, ಜೀವನವೇ ಬದಲಿಸುವ ಮಿರಾಕಲ್ ಸ್ಟೋರಿ. ಒಮ್ಮೆ ಕೇಳಿ, ರಾಯರ ಆಶೀರ್ವಾದ ಸಿಗುತ್ತೆ. ತಂಗಾಳಿಯ ಸವಿಯಲ್ಲಿ ಮಲಗಿರುವ ಬೆಟ್ಟದ ಬಳಿಯೊಂದು ಸಣ್ಣ ಹಳ್ಳಿ. ಅಲ್ಲಿ ವಾಸಿಸುತ್ತಿದ್ದ ಗೌರಣ್ಣ ಎಂಬ ಒಬ್ಬ ಬಡ ಆದರೆ ಭಕ್ತಿಯುಳ್ಳ ವ್ಯಕ್ತಿ. ಅವನಿಗೆ ಲಕ್ಷ್ಮಿ ಎಂಬ ಹನ್ನೆರಡು ವರ್ಷದ ಮಗಳು. ಅವಳಿಗೆ ತೀವ್ರ ಜ್ವರ. ಎಷ್ಟೇ ಚಿಕಿತ್ಸೆ ಮಾಡಿದರೂ ಕಡಿಮೆ ಆಗೋದಿಲ್ಲ. ಶರೀರ ದುರ್ಬಲ, ಕಣ್ಣುಗಳು ಮಿಂಚುತ್ತಿರಲ್ಲ. ಡಾಕ್ಟರ್ ಸ್ಪಷ್ಟವಾಗಿ ಹೇಳಿದರು, ಇದಕ್ಕಿಂತ ಹೆಚ್ಚಿನ ಚಿಕಿತ್ಸೆ ನಮ್ಮಿಂದಾಗಲ್ಲ. ಆಗ ಕುಟುಂಬಕ್ಕೆ ಇದು ದೊಡ್ಡ ಆಘಾತ. ಗೌರಣ್ಣ ಮನಸ್ಸಲ್ಲಿ ಯಾಕೋ ಒಂದು ನಂಬಿಕೆ, ರಾಯರು ಇರುವಾಗ ನನ್ನ ಮಗಳನ್ನ ಕಳೆದುಕೊಳ್ಳಲ್ಲ. ಅವನು ರಾಯರ ಚಿತ್ರವನ್ನು ಹಿಡಿದು ದಿನವೂ ಕೂಗುತ್ತಾನೆ, ರಾಯರೇ, ನನ್ನ ಮಗಳ ಆರೋಗ್ಯವೇನೂ ಇಲ್ಲ, ನಾನು ಏನು ಮಾಡಲಿ, ಹಣವೂ ಇಲ್ಲ. ಆದರೂ ಆತ್ಮವಿಶ್ವಾಸವಿತ್ತು. ನಂಬಿಕೆ ಇದ್ದರೆ ರಾಯರು ಏನೂ ಅಸಾಧ್ಯ ಮಾಡೋದು ಇಲ್ಲ. ಒಂದು ರಾತ್ರಿ ಲಕ್ಷ್ಮಿ ನಿಧಾನವಾಗಿ ಹೇಳುತ್ತಾಳೆ, ಅಪ್ಪ, ನಿನ್ನೆ ನನಗೆ ಯಾರೋ ಯೋಗಿಯಂತಿದ್ದವರು ಕನಸಿನಲ್ಲಿ ಬಂದರು. ಅವರು ಹೇಳಿದರು, ಬಾರಯ್ಯ, ನನಗೆ ಭೇಟಿಯಾಗು. ಅಪ್ಪ, ಆ ಯೋಗಿಯ ಮುಖ ನೋಡಿದಾಗ ನನಗೆ ಭಯವಿಲ್ಲ, ಕೇವಲ ಶಾಂತಿ. ಗೌರಣ್ಣ ಗೆದ್ದದ್ದೇ ಬೇರೆ, ಅವಳು ನೋಡಿದ್ದೇ ರಾಯರೇ ಅನ್ನುವ ಅನುಮಾನ. ಬೆಳಗ್ಗೆ ಅವನು ಮನದಲ್ಲಿ ನಿಶ್ಚಯ ಮಾಡುತ್ತಾನೆ, ಇನ್ನು ಮಡದಿನೋ ಹಳ್ಳಿನವರ ಮಾತು ಬೇಡ, ಯಾರ ಮಾತು ಕೇಳುವುದು ಬೇಡ. ನನ್ನ ಮಗಳನ್ನು ರಾಯರ ಮಂದಿರಕ್ಕೆ ಕರೆದೊಯ್ಯುತ್ತೇನೆ. ಹಣ ಇಲ್ಲದ ಕಾರಣ ಕಾಲ್ನಡಿಗೆಯಲ್ಲಿಯೇ ಹೊರಟ. ಮಗಳು ಅಸ್ವಸ್ಥ, ಆದರೂ ತಂದೆಯ ಕೈ ಹಿಡಿದು ನಿಧಾನವಾಗಿ ನಡೆಯುತ್ತಾಳೆ. ಸೂರ್ಯ ಬಿಸಿಯಾಗುತ್ತಿದ್ದರೂ ಒಂದು ಚಳಿಗಾಳಿ ಅವರನ್ನು ಸವರಿಸುತ್ತಿತ್ತು. ಅದು ರಾಯರ ನೆರಳೇ. ದಾರಿಯಲ್ಲಿ ಅದ್ಭುತ ದಾರಿಯಲ್ಲಿ ಅದ್ಭುತಗಳಾಗತೊಡಗಿದವು ಅದ್ಭುತಗಳಾಗತೊಡಗಿದವು. ಮೊದಲನೇದಾಗಿ ಏನು ಅದ್ಭುತ ಅಂದರೆ, ಮಗಳಿಗೆ ದಾಹವಾದಾಗ ಪುಟ್ಟ ತೊರೆಯೊಂದು ಎದುರಲ್ಲಿ ಕಂಡು ಬರ್ತದೆ. ಎರಡು, ಶಕ್ತಿಹೀನಳಾದಾಗ ಒಂದು ಅಜ್ಞಾತ ಮಹಿಳೆ ಬಂದು ಎರಡು ಹಣ್ಣುಗಳನ್ನು ಕೊಡುತ್ತಾಳೆ. ಇನ್ನು ಮೂರು, ದಾರಿ ತಪ್ಪಿದಾಗ ಒಂದು ಹಸುವು ಅವರಿಗೆ ಸರಿಯಾದ ದಾರಿಗೆ ಮುನ್ನಡೆಸುತ್ತದೆ. ಇವೇ ಅದ್ಭುತಗಳು. ಗೌರಣ್ಣ ಪ್ರತಿಯೊಂದು ಕ್ಷಣದಲ್ಲಿ ಹೇಳ್ತಾನೆ, ರಾಯರೇ, ನೀವೇ ನನ್ನನ್ನು ಕೈ ಹಿಡಿದು ನಡೆಸುತ್ತಿರುವಿರಿ.
ಆಗ ಸಂಜೆ ಹೊತ್ತು ಮಠದ ಗೋಡೆಗಳು ಕಾಣುತ್ತವೆ. ಅವರಿಗೆ ಅನಿಸತೊ ಅನಿಸಿ ಅನಿಸತೊಡಗಿತು, ಏನೋ ಬಿಸಿ ಕಡಿಮೆಯಾಗಿ, ಗಾಳಿ ಮೃದುವಾಗಿ, ಚಿಂತನೆ ಶಾಂತವಾಗಿದೆ. ಆಗ ಲಕ್ಷ್ಮಿ ನಿಧಾನವಾಗಿ ಹೇಳುತ್ತಾಳೆ, ಅಪ್ಪ, ಇವೇ ನನ್ನ ಕನಸಿನ ಜಾಗ. ಗರ್ಭಗುಡಿಯೊಳಗೆ ಬೆಳಕಿಲ್ಲದ ಮೌನ, ಆದರೆ ದೀಪದ ಜ್ವಾಲೆ ಮಾತ್ರ ನಿಶ್ಚಲವಾಗಿ ಹೊಳೆಯುತ್ತಿರುತ್ತದೆ. ಗೌರಣ್ಣ ಮಗಳ ಕೈ ಹಿಡಿದು ಮಣಿದುಕೊಂಡು ಹೇಳ್ತಾನೆ, ರಾಯರೇ, ನನ್ನ ಮಗಳು ಬದುಕಲಿ ಅಂದರೆ ಸಾಕು, ನನ್ನ ಜೀವನವನ್ನೇ ನಿಮಗೆ ಕೊಡುತ್ತೇನೆ. ಅವನು ಮಾತು ಮುಗಿಸಿದ ಕ್ಷಣ ದೀಪ ಮೃದುವಾಗಿ ಮಿನುಗಿತು. ಮಗಳ ಮುಖದಲ್ಲಿ ಸ್ವಲ್ಪ ಬೆಳಕು ಕಾಣಿಸಿತು. ಲಕ್ಷ್ಮಿ ಕಣ್ಣನ್ನು ಮುಚ್ಚಿ ಮಲಗಿದಂತೆ ಬಿತ್ತು. ಎಲ್ಲರೂ ಮೌನ. ಗೌರಣ್ಣ ಹೆದರಿದ. ಅಯ್ಯೋ ರಾಯರೇ, ನನ್ನ ಮಗಳು ಎಂದು ಓಡಿ ಹೋಗೋಕೆ ಬಂದವನೇ ಒಬ್ಬ ಮಠದ ಹಿರಿಯರು ಹೇಳ್ತಾರೆ, ಅವಳಿಗೆ ಭಯ ಬೇಡ, ಇದು ರಾಯರ ಸ್ಪರ್ಶ. ಅದೇ ಸಮಯದಲ್ಲಿ ಅಜ್ಞಾತ ಯೋಗಿಯಂತಿದ್ದ ಹಿರಿಯರು ಗರ್ಭಗುಡಿ ದ್ವಾರದ ಹತ್ತಿರ ಕಾಣಿಸಿಕೊಳ್ತಾರೆ. ಅವರು ಲಕ್ಷ್ಮಿಯ ಕೈ ಹಿಡಿದು ಹೇಳ್ತಾರೆ, ಭಯಪಡಬೇಡ ಮಕ್ಕಳೇ, ನೀನು ಬಂದಿದ್ದು ನನ್ನ ಮನೆಯಿಂದ. ಅವರು ಬೆಳಕು ಮೃದುವಾಗಿ ಹೊಳೆಯುತ್ತಿದ್ದರು. ಆ ಯೋಗಿಯವರು ಕಣ್ಣು ಮುಚ್ಚಿ ಜಪ ಮಾಡುವಷ್ಟರಲ್ಲಿ ಲಕ್ಷ್ಮಿಯ ಉಸಿರಾಟ ಸ್ಥಿರಗೊಳ್ಳುತ್ತದೆ. ಅವಳು ನಿಧಾನವಾಗಿ ಕಣ್ಣು ತೆರೆದು ತಂದೆಯನ್ನ ನೋಡಿ ನಗ್ತಿರುತ್ತಾಳೆ. ಮೊದಲ ಬಾರಿಗೆ ಎಷ್ಟೋ ದಿನಗಳ ನಂತರ ಅವಳ ಮುಖದಲ್ಲಿ ಚೈತನ್ಯ ಕಾಣಿಸುತ್ತಿರುತ್ತದೆ. ಅವಳು ಹೇಳುತ್ತಾಳೆ, ಅಪ್ಪ, ನನಗೆ ಈಗ ಚೆನ್ನಾಗಿದೆ, ನಾನು ಹುಷಾರಾಗಿದ್ದೇನೆ. ಆ ಕ್ಷಣದಲ್ಲಿ ಗೌರಣ್ಣ ಕಣ್ಣೀರು ಬೆಳೆದು ಬಿಡುತ್ತದೆ. ಅವನು ಕಾಲಿಗೆ ಬಿದ್ದು ಯೋಗಿ ಅವರನ್ನು ನೋಡಲು ಮೇಲಕ್ಕೆ ನೋಡ್ತಾನೆ. ಆದರೆ ಅಲ್ಲಿ ಯಾರೂ ಇರಲಿಲ್ಲ. ಯೋಗಿಯ ದೃಶ್ಯವೇ ಇಲ್ಲ. ಹೀಗೆ ಮಾಯವಾಗಿ ಹೋಗಿದ್ದಾರೆ. ಮಠದ ಹಿರಿಯರು ನಗು ಮಾಡಿ ಹೇಳ್ತಾರೆ, ನೀನು ಯಾರು? ನೀನು ಯಾರನ್ನು ನೋಡಿದೆಯೋ ಅವರು ರಾಯರೇ. ವಾಪಸ್ ಹೊರಡುವಾಗ ಮಠದ ಗಂಟೆ ತಾನೇ ಮೊಳಗುತ್ತದೆ. ಗಾಳಿ ಮೃದುವಾಗಿ ಬೀಸುತ್ತದೆ. ಲಕ್ಷ್ಮಿ ಕಾಲು ನೋವಿಲ್ಲದೆ ನಡೆಯುತ್ತಿರುತ್ತಾಳೆ. ಆಕಾಶದ ಮೇಲೆ ಮೋಡದ ಆಕಾರ ಒಂದು ರಾಯರ ವಿರಾಟ್ ರೂಪದಂತೆ ಕಾಣುತ್ತದೆ. ಗೌರಣ್ಣ ನಿಧಾನವಾಗಿ ಹೇಳ್ತಾನೆ, ರಾಯರೇ, ನಿಮ್ಮ ದಯೆ ನಮ್ಮನ್ನು ಜೀವನಕ್ಕೆ ಮರಳಿ ತಂದುಕೊಟ್ಟಿದೆ. ಈ ಕತೆ ನಮಗೆ ತೋರಿಸುವುದು ಏನು ಗೊತ್ತಾ? ನಂಬಿಕೆ ಇದ್ದರೆ ಅದ್ಭುತಗಳು ಸಂಭವಿಸುತ್ತವೆ. ರಾಯರು ನಮ್ಮನ್ನು ಯಾವಾಗಲೂ ನೋಡುತ್ತಿರುತ್ತಾರೆ. ಒಮ್ಮೆ ದೈವಿ ನೆರಳು ನಮ್ಮ ಮೇಲೆ ಬಿದ್ದರೆ ಜೀವನವೇ ಬದಲಾಗುತ್ತದೆ. ಜೈ ಶ್ರೀ ರಾಘವೇಂದ್ರ ಸ್ವಾಮಿ. ಇಂಥ ಮಿರಾಕಲ್ ಸ್ಟೋರೀಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ರಾಯರ ಕೃಪೆ ನಿಮ್ಮ ಮನೆಗೂ ಹರಿದು ಬರಲಿ. ನಿಮಗೆ ರಾಯರ ಮೇಲೆ ಭಕ್ತಿ ಇದ್ದರೆ ಶ್ರೀ ರಾಘವೇಂದ್ರಾಯ ನಮಃ.